Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ಈ ಸುದ್ದಿ ನೋಡುವ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡೋ ಪ್ರತಿಯೊಂದು ಸುದ್ದಿಯ ಅಪ್ಡೇಟ್ಸ್ ಮೊದಲು ನಿಮಗೆ ಬರುತ್ತದೆ.
ನಮಸ್ಕಾರ ವೀಕ್ಷಕರೇ, ಚಕ್ರವರ್ತಿ ನ್ಯೂಸ್ಗೆ ಸ್ವಾಗತ. ನಾನು chetan_shivashimpi. ಮುದ್ದೇಬಿಹಾಳ ಪಟ್ಟಣದ ತಂಗಡಗಿ ರಸ್ತೆಯ ಡಿಸಿಸಿ ಬ್ಯಾಂಕ್ ಎದುರಿಗಿನ ನಿಜಶರಣ ಅಂಬಿಗರ ಚೌಡಯ್ಯ ವೃತ್ತದ ಮೂರ್ತಿ ಅನಾವರಣ ಹಾಗೂ ಕೃಷ್ಣಾ ತೀರದ ಅಂಬಿಗರ ಸಮಾವೇಶವನ್ನು ಫೆಬ್ರವರಿ ಒಂಬತ್ತರಂದು ಹಮ್ಮಿಕೊಳ್ಳಲಾಗಿದೆ. ಜಿಲ್ಲೆಯಾದ್ಯಂತ ಸಮಾಜದ ಎಲ್ಲ ಬಂಧುಗಳು ಭಾಗಿಯಾಗಿ ಯಶಸ್ವಿಗೊಳಿಸಬೇಕು ಎಂದು ಮೂರ್ತಿ ಅನಾವರಣ ಹಾಗೂ ಸಮಾವೇಶದ ತಾಲೂಕು ಅಧ್ಯಕ್ಷ ನಿವೃತ್ತ ಪಿಎಸ್ಐ ಎಲ್ಸಿ ಕೋಲ್ಕಾರ್ ಅವರು ವಿನಂತಿಸಿದರು. ಮುದ್ದೇಬಿಹಾಳ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಅಂದು ಬೆಳಗ್ಗೆ ಒಂಬತ್ತು ಗಂಟೆಗೆ ವೃತ್ತದಲ್ಲಿ ಮೂರ್ತಿ ಅನಾವರಣ ನೆರವೇರಲಿದೆ. ಬಳಿಕ ಬೆಳಗ್ಗೆ ಹನ್ನೊಂದು ಗಂಟೆಗೆ ಮುದ್ದೇಬಿಹಾಳ ಪಟ್ಟಣದ ಅಂಬೇಡ್ಕರ್ ಭವನದಲ್ಲಿ ಸಮಾವೇಶ ನಡೆಯಲಿದೆ. ಉದ್ಘಾಟನೆಯ ದಿವ್ಯ ಸಾನ್ನಿಧ್ಯವನ್ನ ಹಾವೇರಿಯ ನರಸೀಪುರದ ಶಾಂತ ಭೀಷ್ಮ ಚೌಡಯ್ಯ ಸ್ವಾಮಿಗಳು, ಸಿಂದಗಿಯ ಶಾಂತಗಂಗಾಧರ ಸ್ವಾಮಿಗಳು, ಶಹಬಾದ್ನ ಮಲ್ಲಪ್ಪಣ್ಣ ಮಹಾಸ್ವಾಮಿಗಳು, ಶಿರೂರಿನ ಡಾಕ್ಟರ್ ಬಸವಲಿಂಗ ಸ್ವಾಮೀಜಿಗಳು ಮತ್ತು ಮುದ್ದೇಬಿಹಾಳ ಪಟ್ಟಣದ ಶೋಭಾ ತಾಯಿಯವರು ವಹಿಸಲಿದ್ದು, ಎಂಎಲ್ಸಿಗಳಾದ ತಿಪ್ಪಣ್ಣಪ್ಪ ಕಮಕನೂರ್, ರವಿಕುಮಾರ್ ಎನ್, ಡಾಕ್ಟರ್ ಸಾಬಣ್ಣ ತಳವಾರ್, ಮಾಜಿ ಸಚಿವ ಪ್ರಮೋದ್ ಮಧ್ವರಾಜ್, ಮಾಜಿ ಶಾಸಕ ಶರಣಪ್ಪ ಸುಣಗಾರ್, ಜೆಡಿಎಸ್ನ ಶಿವಕುಮಾರ್ ನಾಟೇಕಾರ್ ಆಗಮಿಸಲಿದ್ದು, ಶಾಸಕ ಸಿಎಸ್ ನಡಗೌಡಪ್ಪಾಜಿಯವರು, ಮಾಜಿ ಶಾಸಕ ಎಸ್ ಪಾಟೀಲ್ ನಡಹಳ್ಳಿ, ಪುರಸಭೆ ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ ಸೇರಿದಂತೆ ಅನೇಕ ಮಹನೀಯರು ಭಾಗಿಯಾಗಲಿದ್ದಾರೆ. ಜಿಲ್ಲೆಯಾದ್ಯಂತ ಸಮಾಜದ ಎಲ್ಲ ಬಂಧುಗಳು ಭಾಗಿಯಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು.
ಇವತ್ತು ನಾವು ಅಂಬಿಗರ ಚೌಡಯ್ಯನ ಮೂರ್ತಿ ಅನಾವರಣ ಸಂಬಂಧ ಇದನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಕೂಡಿ ಇದನ್ನ ಹೆಚ್ಚಿಗೆ ಪಬ್ಲಿಸಿಟಿ ಮಾಡ್ಬೇಕಂತ ನಾವೇನ್ ಮಾಡಿದೆವು, ಈ ಪ್ರೆಸ್ ಮೀಟ್ ಕರೆದಿದ್ದು ಅದೇ ಉದ್ದೇಶ. ಅದಕ್ಕಾಗಿ ದಿನಾಂಕ ಒಂಬತ್ತು ಒಂದು ಎರಡ್ ಸಾವಿರದ ಇಪ್ಪತ್ತೊಂದು ರವಿವಾರ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಡಿ ಸಿ ಸಿ ಬ್ಯಾಂಕ್ ಎದುರುಗಡೆ ಅಲ್ಲಿ ನಾವು ಅಂಬಿಗರ ಚೌಡಯ್ಯನ ಮೂರ್ತಿಯನ್ನು ಒಂಬತ್ತು ಗಂಟೆಗೆ ಅನಾವರಣಗೊಳಿಸುವುದು. ಅದಕ್ಕೆ ಈ ಕಾರ್ಯಕ್ರಮಕ್ಕೆ ನಾವು ನಮ್ಮ ರಾಜ್ಯದ ಎಲ್ಲ ದುರ್ನಿ ಧುರೀಣರನ್ನ ನಾವು ಆಹ್ವಾನಿಸಿದ್ದೇವೆ. ಅದಕ್ಕೆ ನಮ್ಮ ಪೀಠದ ಜಗದ್ಗುರು ಶ್ರೀ ಶಾಂತ ಭೀಷ್ಮ ಚೌಡಯ್ಯ ಸ್ವಾಮಿಗಳು ಅವರು ಆಗಮಿಸ್ತಾರ. ಅಲ್ಲಿಂದ ಸಿಂದಗಿಯ ಗುರು ಆಶ್ರಮದ ಶಾಂತಗಂಗಾಧರ ಸ್ವಾಮಿಗಳು, ಅಲ್ಲಿಂದ ತೊರಸನಹಳ್ಳಿ ಮಲ್ಲಣ್ಣಪ್ಪ ಸ್ವಾಮಿಗಳು, ಅಲ್ಲಮ್ಮ ಪ್ರಭುಪೀಠ ತೊರಸನಹಳ್ಳಿ, ಡಾಕ್ಟರ್ ಬಸವಲಿಂಗ ಸ್ವಾಮಿಗಳು ಮಹಾಂತ ತೀರ್ಥ ಸಿರೂರು, ಪೂಜ್ಯ ಶ್ರೀ ಶೋಭಾತಾಯಿ ಕಾಶಿ ವಿಶ್ವನಾಥ್ ಮಠ್ ಮುದ್ದೇಬಿಹಾಳ್, ಇವರು ಸ್ವಾಮೀಜಿಗಳು ಎಲ್ಲರೂ ಆಗಮಿಸ್ತಾರೆ. ಅದೇ ರೀತಿಯಾಗಿ ತಿಪ್ಪಣ್ಣಪ್ಪ ಕಮಕನೂರ್ ಸನ್ಮಾನ್ಯ ಶಾಸಕರು, ವಿಧಾನ ಪರಿಷತ್, ಕರ್ನಾಟಕ ಸರ್ಕಾರ, ಬೆಂಗಳೂರು. ಶ್ರೀ ರವಿಕುಮಾರ್ ಎನ್ ಸನ್ಮಾನ್ಯ ಶಾಸಕರು, ವಿಧಾನ ಪರಿಷತ್, ಬೆಂಗಳೂರು. ಡಾಕ್ಟರ್ ತಳವಾರ ಸಾಬಣ್ಣ ಸನ್ಮಾನ್ಯ ಶಾಸಕರು, ವಿಧಾನ ಪರಿಷತ್. ಶ್ರೀ ಪ್ರಮೋದ್ ಮಧ್ವರಾಜ್ ಸನ್ಮಾನ್ಯ ಮಾಜಿ ಸಚಿವರು, ಕಾರ್ಯಾಧ್ಯಕ್ಷರು, ನಿಜಶರಣ ಶ್ರೀ ಅಂಬಿಗರ ಚೌಡಯ್ಯನವರ ಗುರುಪೀಠ, ಸು ಸುಕ್ಷೇತ್ರ ನರಸಿಂಹಪುರ, ಹಾವೇರಿ ಜಿಲ್ಲೆ. ಚೆನ್ನಪ್ಪ ಅವರು ನಮ್ಮವರೇ, ಇಲ್ಲೇ ತ ನಮ್ಮ ಜಿಲ್ಲೆಯವರೇ. ಚೆನ್ನಪ್ಪ ಟಿ ಸುನಗಾರ ಅವ ಸನ್ಮಾನ್ಯ ಮಾಜಿ ಶಾಸಕರು ಸಿಂದಗಿ. ಶ್ರೀ ರವಿಕುಮಾರ್ ನಾಟಿಕಾರ್ ಅಫ್ಜಲ್ಪುರ್, ಬೆಂಗಳೂರು. ಇದೇನು ಬೆಂಗಳೂರಲ್ಲ, ಹ್ಮ್ ಜ್ಯೋತಿ ಜ್ಯೋತಿ ಬೆಳಸೂರು. ಶ್ರೀ ಶ್ರೀ ಸಿ ಎಸ್ ನಾಡಗೌಡ ಅಪ್ಪಾಜಿ ಸಾಹೇಬರು ಮಾನ್ಯ ಶಾಸಕರು, ಮುದ್ದೇಬಿಹಾಳ ವಿಧಾನಸಭಾ ಮತಕ್ಷೇತ್ರ ಹಾಗೂ ಅಧ್ಯಕ್ಷರು, ಕರ್ನಾಟಕ ಸಾಬೂನು ಮತ್ತು ಮಾರ್ಜಿಕ ನಿಗಮ ನಿಯಮಿತ, ಬೆಂಗಳೂರು. ಶ್ರೀ ಎ ಎಸ್ ಪಾಟೀಲ್ ನಡಹಳ್ಳಿ ಮಾಜಿ ಶಾಸಕರು ಮುದ್ದೇಬಿಹಾಳ ಹಾಗೂ ಬಿಜೆಪಿ ರಾಜ್ಯ ಮೋರ್ಚಾ ರಾಜ್ಯ ರಾಜ್ಯ ರೈತ ಮೋರ್ಚಾ ಅಧ್ಯಕ್ಷರು. ಉಮೇಶ್ ಕೆ ಮುದ್ನಾಳ್ ಕರ್ನಾಟಕ ರಾಜ್ಯ ಕೋಲಿ ಸಮಾಜ ಸಂಘಟನಾ ಕಾರ್ಯದರ್ಶಿಗಳು ಯಾದಗಿರಿ. ಮಡಿಯಾಳಪ್ಪ ಬಿದ್ರಿಕೋಟೆ ನಿವೃತ್ತ ಕೇಂದ್ರೀಯ ಅಬಕಾರಿ ಅಧೀಕ್ಷಕರು ಮುದ್ದೇಬಿಹಾಳ. ಬಸವರಾಜ್ ಕಟ್ಟಿಮನಿ ನಮ್ಮ ಸಮಾಜದ ಹಿರಿಯರು. ಇವರೆಲ್ಲರೂ ಅವತ್ತ ಈ ಮೂರ್ತಿ ಅನಾವರಣ ಸಂಬಂಧ ನಾವು ಇವರಿಗೆಲ್ಲ ಆಹ್ವಾನಿಸಿದ್ದೇವೆ. ಅದೇ ರೀತಿಯಾಗಿ ಮುಖ್ಯ ಅತಿಥಿಗಳು ಮೈಬೂಬ್ ಗೊಳಸಂಗಿ ಪುರಸಭೆ ಅಧ್ಯಕ್ಷರು ಮುದ್ದೇಬಿಹಾಳ, ಡಿ ಎಲ್ ಶಾಸ್ತ್ರಿ ನಿವೃತ್ತ ಸಹಾಯಕ engineer Bagalkot, Sanganna Boyara real estate Ilkal, Ramanna Keshavapur Siddhartha public school Keshavapur, Siddanna Aravadigi ಸಮಾಜ ಹಿರಿಯ ಹೋರಾಟಗಾರರು ಮೂರಟಿಗಿ. ಇವರೆಲ್ಲರೂ ಇದು ಮುದ್ದೇಬಿಹಾಳ ತಾಲೂಕಿನಲ್ಲಿ ಸಮಾಜ ಸುಮಾರು ಈಗ ವಿನಾಯಕ ವೆಂಕಟೇಶ್ ಅವರು ಹೇಳಿದರು ಇಪ್ಪತ್ತೈದು ಸಾವಿರ ಜನಸಂಖ್ಯೆ, ಹದಿನಾರು ಸಾವಿರ ವೋಟರ್ಸ್. ನಮ್ಮ ಜನಸಂಖ್ಯೆ ಇಷ್ಟೈತೆ ಅನ್ನೋದು ನಮ್ಗೆ ಗೊತ್ತಿದ್ದಿಲ್ಲ ಇಲ್ಲಿವರೆಗೆ. ಅದಕ್ಕೆ ಈಗ ನಾವು ಸುಮಾರು ಒಂದು ವರ್ಷದಿಂದ ಎಲ್ಲ ಹಿರಿಯರು, ನಿವೃತ್ತ ನೌಕರದಾರರು ಎಲ್ಲರೂ ಕೂಡ್ಕೊಂಡು ಇದನ್ನ ನಾವು ಸಮಾಜವನ್ನು ಗುರುತಿಸಬೇಕು ಈ ತಾಲೂಕಿನಾಗ ನಮ್ಮ ಸಮಾಜ ಏನೈತೆ ಅನ್ನೋದು. ಅದ್ರ ಸಂಬಂಧ ನಾವೇನು ಮಾಡಿದೆವು, ಸುಮಾರು ಒಂದು ಆರು ತಿಂಗಳಿಂದ ಮೀಟಿಂಗ್ ಮೇಲೆ ಮೀಟಿಂಗ್ ಮಾಡಿ ಮೀಟಿಂಗ್ ಮಾಡಿ ಮೀಟಿಂಗ್ ಮಾಡಿ ಜನ ನಮ್ಮ ಸಮಾಜಕ್ಕೆ ಅವ್ರಿಗೆಲ್ಲ ಅರಿವು ಮೂಡಿಸಿ ಅವಾಗ ಎಲ್ಲರೂ ಕೂಡ್ಕೊಂಡು ನಾವೇನು ಮಾಡಿದೆವು, ಒಂದು ಮೂರ್ತಿ ಇದನ್ನು ಮಾಡೋಣ ಅಂತೇಳಿ ಸಮಾಜದವ್ರು ಎಲ್ಲರೂ ಇದನ್ನು ಮಾಡ್ಕೊಂಡು ಅವಾಗ ಎಲ್ಲರೂ ಅದಕ್ಕೆ ಸಮಾಜದವ್ರು ಒಪ್ಪಿಗೆ ಕೊಟ್ಟಿಂದ ಆ ಮೂರ್ತಿ ಇದನ್ನ ಮಾಡಿ ತಂದು ಸುಮಾರು ನಾವು ಒಂದು ಎರಡು ಮೂರು ತಿಂಗಳಾಯ್ತು ಈಗ. ಅದಕ್ಕೆ ಒಂದು ಒಳ್ಳೆಯ ಶುಭ ದಿನ ನೋಡಿ ಅದನ್ನ ಮಾಡ್ಬೇಕಂತ ನಮ್ಗೆ ಆಸೆ ಇತ್ತು. ಅದಕ್ಕೆ ಈಗ ನಾವು ಸುಮಾರು ಇದಕ್ಕೆ ಒಂದು ಎರಡ್ನೂರ ಒಂದು ಕುಂಭಮೇಳ ಮಾಡಿದ್ವಿ ಹೆಣ್ಮಕ್ಳಿಗೆ. ಎರಡ್ನೂರ ಒಂದು ಕುಂಭಮೇಳ, ವಾದ್ಯ ಮೇಳ, ಅದಕ್ಕೆ ಏನು ಬೇಕಾಗೈತೆ ಅದನ್ನೆಲ್ಲ ಒಟ್ಟು ನಾವು ಇದನ್ನ ಮಾಡ್ಕೊಂಡೆವು. ಯುವಕರಿಗೆ ಸುಮಾರು ಒಂದು ಐನೂರು ಯುವಕರಿಗೆ ಅವ್ರಿಗೆ ಇದನ್ನ ಮಾಡ್ಲಿಕ್ಕೆ ಅವ್ರಿಗೆ ಇದನ್ನ ಮಾಡಿದೆವು. ಅದಕ್ಕೆ ಇದಕ್ಕೆ ಸುಮಾರು ಸರಿ ಸುಮಾರು ನಾವು ಏನಿಲ್ಲ ಅಂತಂದ್ರು ಒಂದು ಐದು ಸಾವಿರ ಜನಸಂಖ್ಯೆ ಸೇರಿಸ್ಬೇಕಂತ ನಮ್ಮ ಆಸೆ ಇದೆ. ಅದಕ್ಕೆ ಅಷ್ಟು ಜನಸಂಖ್ಯೆ ಸೇರ್ತಾರ. ಇದು ಏನೈತೆ ಈ ಮೂರ್ತಿ ಅನಾವರಣ ಜಿ ಸಿ ಸಿ ಬ್ಯಾಂಕ್ ಹತ್ರ ಆದ ನಂತರ ನಾವು ಏನಿದೆ ಅಲ್ಲಿ ಕೆ ಬಿ ಲಕ್ಷ್ಮೀ ಗುಡಿ ಐತಿ, ಅಲ್ಲಿಂದ ಕುಂಭಮೇಳ ಮೆರವಣಿಗೆ ಮುಖಾಂತರ ಬಸವೇಶ್ವರ ಸರ್ಕಲ್ಲು, ಬಸ್ ಸ್ಟ್ಯಾಂಡ್, ಕೃಷಿ ಇಲಾಖೆ, ಆ ನಂತರ ನಾವು ಏನೈತೆ ತಹಸೀಲ್ದಾರ್ ಆಫೀಸ ಮಗ್ಗಲ ಅಂಬೇಡ್ಕರ್ ಭವನದಲ್ಲೇ ನಾವು ಈ ಸಮಾರಂಭವನ್ನು ಇಟ್ಕೊಂಡೆವು. ಅದಕ್ಕೆ ಇದನ್ನ ನಾವು ಈಗ ಈ ಇದ್ರ ಬಗ್ಗೆ ನಾವು ಅರಿವು ಮೂಡಿಸ್ಬೇಕಾದ್ರೆ ಎಲ್ಲ ಜಿಲ್ಲಾದ್ಯಂತ ನಮ್ಮ ಸಮಾಜದವ್ರಿಗೆ ಎಲ್ಲರಿಗೂ ಗೊತ್ತಾಗ್ಬೇಕಂತ ಈ ಪ್ರೆಸ್ ಮೀಟ್ ಕರೆದಿದ್ದು. ಅದಕ್ಕೆ.
ಸಮಾಜದ ಪ್ರಮುಖರಾದ ವೆಂಕಟೇಶ್ ಅಂಬಿಗೇರ್, ಸಂಗಪ್ಪಣ್ಣ ಪೇಟಿ, ಅಯ್ಯಪ್ಪ ತಂಗಡಗಿ, ಸಾಗರ್ ಉಕ್ಕಲಿ ಮತ್ತಿತರರು ಮಾತನಾಡಿದರು. ಸಮಾಜದ ತಾಲೂಕು ಅಧ್ಯಕ್ಷ ಸಂದೀಪ್ ಬಿದ್ರಕೋಟಿ, ಪ್ರಮುಖರಾದ ಶಿವಪ್ಪ ಚಿಮ್ಮಲಗಿ, ಹನುಮಂತ್ ಕೋಲ್ಕಾರ್, ಹನುಮಂತ್ ಅಂಬಿಗೇರ್, ನಿಂಗಣ್ಣ ಕಟ್ಟಿಮನಿ, ನಾಗೇಶ್ ಕೇಸಾಪುರ್, ಚಂದ್ರಶೇಖರ್ ಅಂಬಿಗೇರ್, ಭೀಮಪ್ಪ ಹಿರೇಅಂಬಿಗೇರ್, ಆನಂದ ಗುರಿಕಾರ್ ಸೇರಿದಂತೆ ಮತ್ತಿತರರು ಇದ್ದರು. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೀದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.
ನಮಸ್ಕಾರಗಳು. ಈ ತಾಲೂಕಿನಲ್ಲಿ ಆಗಿರ್ಬೋದು, ಜಿಲ್ಲೆಯಲ್ಲಿ ಆಗಿರ್ಬೋದು, ರಾಜ್ಯದಲ್ಲಾಗಿರ್ಬೋದು, ಎಲ್ಲ ಸಮಾಜಗಳು ಕೂಡ ಸಂಘಟಿತರಾಗಿದ್ದಾರೆ. ಬಟ್ ಅಂಬಿಗರ ಸಮಾಜ ಸಂಘಟನೆ ಆಗಿಲ್ಲ. ಈ ಒಂದು ಅಂಬಿಗರ ಚೌಡಯ್ಯನವರ ಮೂರ್ತಿಯ ಅನಾವರಣದ ಮುಖಾಂತರವಾಗಿ ನಾವು ಇಡೀ ತಾಲೂಕಿನಲ್ಲಿ ನಿಜವಾಗ್ಲೂ ಹೇಳ್ಬೇಕಂದ್ರೆ ಒಂದು ಇಪ್ಪತ್ತು ಸಾವಿರ ಜನಸಂಖ್ಯೆ ಇದ್ರೂ ಕೂಡ ಅದು ಈ ಸ ತಾಲೂಕಲ್ಲಿ ಆ ಸಮಾಜ ಐತೋ ಇಲ್ಲೋ ಅನ್ನುವಂಥದ್ದು ಇನ್ನೂ ತನಕ ಯಾರಿಗೂ ಗೊತ್ತೇ ಇಲ್ಲ. ಎಲ್ಲೋ ಇರ್ಬೇಕು ಬಿಡು, ಒಂದು ನಾಲ್ಕೈದು ಸಾವಿರ ಎರಡು ಮೂರು ಸಾವಿರ ಜನಸಂಖ್ಯೆ ಇರ್ಬೇಕು ಅನ್ನುವಂಥ ಒಂದು ಲೆಕ್ಕದಲ್ಲಿ ಈ ಸಮಾಜವನ್ನು ಎಲ್ಲರೂ ಕಡೆಗಣಿಸ್ತಾ ಬಂದಿದ್ದಾರೆ. ಅದಕ್ಕಾಗಿ ಸಮಾಜ ಮೊದಲನೇ ಉದ್ದೇಶ ಮೂರ್ತಿ ಅನಾವರಣಗೊಳಿಸೋದು, ಎರಡನೇ ಉದ್ದೇಶ ಸಮಾಜವನ್ನು ಸಂಘಟನೆ ಮಾಡುವಂಥ ಒಂದು ಸಮಾಜದ ಒಂದು ಸಮಾವೇಶವನ್ನು ಅನ್ಕೊಂಡಿದ್ದೀವಿ. ಅದಕ್ಕಾಗಿ ಈ ಸಮಾವೇಶಕ್ಕೆ ನಮ್ಮ ಮುದ್ದೇಬಿಹಾಳ ತಾಲೂಕು ಅಷ್ಟೇ ಅಲ್ಲ, ಮುದ್ದೇಬಿಹಾಳ ತಾಲೂಕು, ಬಾಗಲಕೋಟೆ ತಾಲೂಕು ಜಿಲ್ಲೆ ಮತ್ತು ಬಿಜಾಪುರ ಜಿಲ್ಲೆಯ ಬಾಗೇವಾಡಿ ಮತ್ತು ತಾಳಿಕೋಟೆ ತಾಲೂಕಿನಿಂದ ಎಲ್ಲ ನಮ್ಮ ಸಮಾಜದ ಮುದ್ದೇಬಿಹಾಳ ಮತಕ್ಷೇತ್ರದ ಜನಸಂಖ್ಯೆ ಹೆಚ್ಚಿನ ಸಂಖ್ಯೆಯಲ್ಲಿ ಒಂದು ಭಾಗವಹಿಸಿ ನಮ್ಮ ಒಂದು ಸಂಘಟನೆ ನಾವು ಇಷ್ಟು ಜನಸಂಖ್ಯೆ ನಮ್ದು ಇದೆ ಅನ್ನುವಂಥ ಒಂದು ಸಂದೇಶವನ್ನು ನಾವು ತಿಳಿಸಿಕೊಡ್ಬೇಕಾಗ್ಯದ. ಅದಕ್ಕಾಗಿ ಸಮಾಜವನ್ನು ಜಾಗೃತಗೊಳಿಸುವ ಸಲುವಾಗಿ, ಈ ಸಮಾಜವನ್ನು ನಾವು ಸಂಘಟನೆ ಮಾಡುವ ಸಲುವಾಗಿ ಸಮಾವೇಶವನ್ನು ಹಮ್ಮಿಕೊಂಡಿದ್ದೀವಿ. ಅದಕ್ಕೆ ಈ ಸಮಾವೇಶಕ್ಕೆ ಎಲ್ಲ ಈ ಮುದ್ದೇಬಿಹಾಳ ಮತಕ್ಷೇತ್ರದ ಹಾಗೂ ಅಕ್ಕಪಕ್ಕದ ಜಿಲ್ಲೆಯ ಜನರು ಈ ಸಮಾವೇಶಕ್ಕೆ ಸಮಾವೇಶದಲ್ಲಿ ಭಾಗವಹಿಸಿ ಈ ಸಮಾವೇಶಕ್ಕೆ ಶೋಭೆಯನ್ನು ತರಬೇಕಾಗಿ ತಮ್ಮೆಲ್ಲರ ಮುಖಾಂತರ ನಾನು ಹೇಳ್ತೇನೆ.
ಒಂದು ಮುದ್ದೇಬಿಹಾಳ ತಾಲೂಕಿನ ಬಹುದೊಡ್ಡ ಕನಸು. ಈ ಒಂದು ಮೂರ್ತಿ ಅನಾವರಣದ ಜೊತೆಗೆ ನಮ್ಮ ಸಮಾಜದಲ್ಲಿ ಬರುವಂತಹ ಮೂವತ್ತೇಳು ಪರ್ಯಾಯ ಪದಗಳ ಒಂದು ಒಂದು ಸಮಾಜ ಸಂಘಟನೆಗಾಗಿ ಈ ಒಂದು ನಾವು ಕೃಷ್ಣಾ ತೀರದ ಸಮಾವೇಶ ಅಂಬಿಗರ ಸಮಾವೇಶ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಇದು ನಮ್ಮ ಉತ್ತರ ಕರ್ನಾಟಕ ಭಾಗದ ಬಹುದೊಡ್ಡ ಒಂದು ಅಖಂಡ ಬಿಜಾಪುರ ಬಾಗಲಕೋಟೆ ಜಿಲ್ಲೆಯ ಒಂದು ಸಮಾವೇಶ, ಜಿಲ್ಲಾ ಸಮಾವೇಶವಾಗಿದೆ. ಈ ಒಂದು ಸಮಾವೇಶದಲ್ಲಿ ನಮ್ಮ ರಾಜ್ಯದ ನಮ್ಮ ಸಮಾಜದ ಎಲ್ಲ ನಾಯಕರು ಹಾಗೂ ನಮ್ಮ ಪೀಠಾಧ್ಯಕ್ಷರಾದಂತಹ ಶಾಂತ ಚೌಡಯ್ಯ ಮಹಾಸ್ವಾಮಿಗಳು, ನಮ್ಮ ಪೀಠದ ಕಾರ್ಯದರ್ಶಿಗಳಾದಂತಹ ಪ್ರಮೋದ್ ಮಧ್ವರಾಜ್ ಅವರು, ಈಗ ಎಂ ಎಲ್ ಸಿ ಆಗಿರುವಂತಹ ರವಿಕುಮಾರ್ ಸರ್, ತಳವ ಸಾಹೇಬಣ್ಣ ತಳವಾರ್, ತಿಪ್ಪಣ್ಣ ಕಮಕನೂರ್ ಹಾಗೂ ನಮ್ಮ ಭಾಗದ ಶರಣಪ್ಪ ಸುಲ್ಗಾರ್ ಸರ್ ಹಾಗೂ ನಮ್ಮ ಸ್ಥಳೀಯ ಶಾಸಕರಂತ ಸಿ ಎಸ್ ನಾಡಗೌಡರು ಹಾಗೂ ಎಸ್ ಪಟ್ನಡಹಳ್ಳಿ ಸೇರಿದಂತೆ ನಮ್ಮ ಸ್ಥಳೀಯ ಎಲ್ಲ ರಾಜಕಾರಣಿಗಳು ಜೊತೆಗೂಡಿ ನಮ್ಮ ಉತ್ತರ ಕರ್ನಾಟಕ ಮತ್ತು ಅಖಂಡ ಕರ್ನಾಟಕದ ನಮ್ಮ ರಾಜ್ಯದ ಎಲ್ಲ ರಾಜ್ಯಾಧ್ಯಕ್ಷರು ಹಾಗೂ ಎಲ್ಲ ಜಿಲ್ಲಾಧ್ಯಕ್ಷರು ಕೂಡ ಈ ಒಂದು ಸಮಾವೇಶದಲ್ಲಿ ಪಾಲ್ಗೊಳ್ಳಿದ್ದಾರೆ. ಈ ಸಮಾವೇಶ ಮಾಡುವ ಉದ್ದೇಶ ನಮ್ಮ ಬಿಜಾಪುರ ಬಾಗಲಕೋಟೆ ಜಿಲ್ಲೆಯಲ್ಲಿ ಹಲವಾರು ದಿನಗಳಿಂದ ಟೊಕ್ರೆ ಕೋಳಿ ಎಂಬ ಒಂದು ಜೊತೆ ಕಾಸ್ಟ್ ಕೊಟ್ಟಿದ್ರು ಕೂಡ ಇಲ್ಲಿವರೆಗೆ ನಮ್ಮ ಭಾಗದಲ್ಲಿ ಕೊಡ್ತಾ ಇಲ್ಲ. ಇದೇ ರೀತಿಯಾಗಿ ಹಲವಾರು ಸಮಸ್ಯೆಗಳನ್ನ ಇಟ್ಕೊಂಡು ನಾವು ಒಂದು ಸಮಾವೇಶ ಮಾಡ್ತಾ ಇದ್ದೇವೆ. ಈಗಾಗಲೇ ನಮ್ಮ ತಾಲೂಕಿನಲ್ಲಿ ತಗೊಂಡ್ರು ಕೂಡ ಒಂದು ಆರು ಜನರಿಗೆ ಕೊಟ್ಟಿದ್ದಾರೆ ಟೊಕ್ರೆ ಕೋಳಿ ಕಾಸ್ಟ್. ಇನ್ನು ಹಲವಾರು ಜನರು ಅದರಿಂದ ವಂಚಿತಗೊಂಡಿದ್ದಾರೆ. ಆ ಒಂದು ಉದ್ದೇಶವನ್ನು ಇಟ್ಕೊಂಡು ಈ ಸಮಾವೇಶವನ್ನು ಮಾಡ್ತಾ ಇದ್ದೇವೆ. ಈ ಒಂದು ಸಮಾವೇಶದಲ್ಲಿ ನಮ್ಮ ಉತ್ತರ ಕರ್ನಾಟಕದ ಬಿಜಾಪುರ ಬಾಗಲಕೋಟೆ ಜಿಲ್ಲೆ ಸೇರಿದಂತೆ ಎಲ್ಲಾ ಮಹಾನಾಯಕರು, ನಮ್ಮ ಸಮಾಜದ ಎಲ್ಲಾ ರಾಜಕಾರಣಿಗಳು ಕೂಡ ಸೇರ್ತಿದ್ದಾರೆ. ಅದಕ್ಕೆ ತಾವೆಲ್ಲರೂ ಈ ಒಂದು ಸಮಾವೇಶವನ್ನ ಯಶಸ್ವಿ ಪಾಲ್ಗೊಂಡು ಯಶಸ್ವಿಗೊಳಿಸಬೇಕೆಂದು ತಮ್ಮ ಈ ಪತ್ರಿಕಾ ಮಾಧ್ಯಮದ ಮೂಲಕ ತಮ್ಮೆಲ್ಲ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೇನೆ.
ನಿಜಶರಣ ಅಂಬಿಗರ ಚೌಡಯ್ಯನ ಮೂರ್ತಿ ಆವರಣ ಆ, ಮತ್ತು ಆ, ಮೂವತ್ತೊಂಬತ್ತು ಪರ್ಯಾಯ ಪದ ಮೂವತ್ತೇಳು ಪರ್ಯಾಯ ಪದಗಳಾದ ಅಂಬಿಗ ಪರ್ಯಾಯ ಪದಗಳ ಸಮಾವೇಶ. ಇದು ರಾಜ್ಯದ ಪ್ರಮುಖ ನಾಯಕರಾದ ತಿಪ್ಪಣ್ಣಪ್ಪ ಕಮಕನೂರ್, ಸಾಯಿಬಣ್ಣ ತಳವಾರ್, ಎಂ ಎಲ್ ಸಿ ರವಿಕುಮಾರ್ ಅವರು ಮತ್ತು ಪ್ರಮೋದ್ ಮಧ್ವರಾಜ್, ಸುಲ್ಗಾರ್ ಶರಣಪ್ಪಣ್ಣ ಅವರು, ಇವರೆಲ್ಲರೂ ರಾಜ್ಯದ ನಾಯಕರು ಆ, ಈ ಮುದ್ದೇಬಿಹಾಳ ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದು, ಎಲ್ಲ ಪ್ರತಿಯೊಂದು ಗ್ರಾಮ ಗ್ರಾಮದಲ್ಲಿರತಕ್ಕಂತ ಸಮಾಜದ ಬಂಧುಗಳು ಆ, ಎಲ್ಲರೂ ಆಗಮಿಸಬೇಕೆಂದು ತಮ್ಮಲ್ಲಿ ಕೈ ಮುಗಿದು ಕೇಳಿಕೊಳ್ಳುತ್ತೇನೆ. ಮತ್ತು ಎಲ್ಲ ಅಂದ್ರೆ ಮುದ್ದೇಬಿಹಾಳ ತಾಲೂಕಿನ ಎಲ್ಲ ಶರಣ ಒಕ್ಕೂಟದ ಆ, ಅವರ ಸಹ ಆ, ನಮಗೆ ಬೆಂಬಲ ಕೊಟ್ಟು ಇದನ್ನ ಕಾರ್ಯಕ್ರಮ ಮಾಡ್ರಿ ಅಂತೇಳಿ ಎಲ್ಲರೂ ಬೆಂಬಲ ಕೊಟ್ಟು ನಮಗೆ ಪ್ರೋತ್ಸಾಹಿಸಿದ್ದಕ್ಕೆ ಇಡೀ ಸಮಾಜದ ಎಲ್ಲ ಹಿರಿಯರು ಮತ್ತು ಯುವಕರು, ತಾಯಂದಿರು ಎಲ್ಲರೂ ಬಂದು ಭಾಗವಹಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಮುದ್ದೇಬಿಹಾಳ ತಾಲೂಕಿನಲ್ಲಿರುವಂತಹ ಎಲ್ಲ ಹಳ್ಳಿಗಳ ಮಹಿಳೆಯರು, ಸಮಾಜ ಬಾಂಧವರು ಸೇರಿದಂತೆ ಆಗಮಿಸಿ ಈ ಸಮಾಜಕ್ಕೆ ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಈ ಮೂಲಕ ನಾನು ಕೇಳಿಕೊಳ್ಳುತ್ತೇನೆ.
ಮಾಧ್ಯಮ.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.